ಇವತ್ತಿನ ಇಷ್ಟೊಂದು ಆರ್ಟಿಸ್ಟ್ಗಳಿದ್ದಾರೆ. ಈಗ ಎಲ್ಲ ಸಿಂಗಲ್ ಸ್ಕ್ರೀನ್ ಅಂತೂ ಒಂದೊಂದು ಒಂದೊಂದು ಕ್ಲೋಸ್ ಆಗಿ ಬಂದು 600 ಸ್ಕ್ರೀನ್ಗಳಿಗೆ ಆಗಿದೆ. ಇವ್ರು ಏನು 4 ವರ್ಷ 5 ವರ್ಷಕ್ಕೊಂದು ಮೂವಿ ಮಾಡ್ತಾ ಇದಾರಲ್ಲ, ಇವ್ರದ್ದು ಹೋದಾಗ ಬಂದಾಗ ರಿಲೀಸ್ ಮಾಡ್ಬಿಟ್ಟು ನಾವು ಬಾಗಿಲು ಹಾಕೊಂಡು ಇರ್ಬೇಕಾಗುತ್ತೆ ಸರ್. ಕೆಲವೆಲ್ಲ ದೊಡ್ಡ ಮೂವಿ ಪ್ಯಾನ್ ಇಂಡಿಯಾ ಅಂತ ಮಾಡ್ತಾ ಇದಾರಲ್ಲ, ಅವ್ರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ, ಹಾಗೆ ಕೋಟ್ಯಾಂತರ ರೂಪಾಯಿ ಕಲೆಕ್ಷನ್ಸು ಆಗ್ತಾ ಇದೆ. ನಮ್ಮ ನಾಯಕ ನಟರು ಅಷ್ಟೇ ಸರ್, ನೀವು ಮಾಡಿರಿ, ನೀವು ಪ್ರಯತ್ನ ಮಾಡಿರಿ, ಅಟ್ಲೀಸ್ಟ್ ನಿಮ್ಮ ನಂಬ್ಕೊಂಡು ನಾವು ಥಿಯೇಟ್ರ್ ಅವರು ಇಲ್ಲಿ ಜೀವನ ಮಾಡ್ತಾ ಇದ್ವಿ. ಸಿನಿಮಾಗಳು ಬರ್ತಾ ಇಲ್ಲ, ಬಂದಿದ್ದ ಸಿನಿಮಾಗಳಿಗೆ ಪ್ರೇಕ್ಷಕರು ಬರ್ತಾ ಇಲ್ಲ. ಯುದ್ಧಕಾಂಡ ಚೆನ್ನಾಗಿದೆ ಮೂವಿ, ಏನೋ ಯಾವುದೋ ಮಟ್ಟಕ್ಕೆ ಹೋಗತ್ತಂತ ನಾವು ಅನ್ಕೊಂಡಿದ್ವಿ. ಮುಳುಗೋ ಅಂತಲ್ಲ ಸರ್, ಕೋಮಾ ಸ್ಟೇಜ್ಗೆ ಹೋಗ್ತಾ ಇದ್ವಿ ಈಗ.
4.5 ಮಂತ್ಸ್ ಆಗಿದೆ. ಅಲ್ಲಿ ನನ್ನ ಅಂದಾಜು ಒಂದು 80ರಿಂದ 90 ಸಿನಿಮಾಗಳು ಇನ್ ಬಿಟ್ವೀನ್ ಸಿನಿಮಾಗಳು ರಿಲೀಸ್ ಆಗಿದೆ. ನಿಮ್ಗೆ ಏನೇನು ರಿಪೋರ್ಟ್ ಬಂದಿದೆ? <clears throat> ತುಂಬ ದೊಡ್ಡ ಗ್ಯಾಪ್ ಆದ್ಮೇಲೆ ದೊಡ್ಡ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಬಂತು. UI ಇರ್ಬೋದು, ಲೈಕ್ ಮ್ಯಾಕ್ಸ್ ಇರ್ಬೋದು, ಈ ಥರದ್ದು. ಅದಾದ್ಮೇಲೆ ಮತ್ತೆ ಇಂಡಸ್ಟ್ರಿ ಎಲ್ಲ ಒಂದ್ ಕಡೆ ಕಂಪ್ಲೀಟ್ಲಿ ಒಂಥರ ನಿಶಬ್ದ ಅನ್ನೋ ರೀತಿಯ ವಾತಾವರಣ ಇದೆ.
ಸರ್, ನಾನು ಬಂದಾಗ ನೀವು ಹೇಳ್ದಾಗೆ ಒಂದು ತಿಂಗಳು 2-3 ವಾರ ಏನೋ ಸರ್ ಬಂದಿದ್ದೆಲ್ಲ ಹಿಟ್ಟಾಗೋ ಸೂಚನೆಗಳಾಯಿತು.
ಹ್ಮ್ ಹ್ಮ್ ಹೌದು.
ಒಂದು ರೇಂಜ್ಗೆ ಜನ ಬರ್ತಾಯಿದ್ರು, ನನಗೆ ಖುಷಿ ಆಯಿತು.
ಓಕೆ.
ಏನೋ ನಾವು ಇಲ್ಲಿಗೆ ಬಂದು ಕಾಲ್ಗುಣ ಚೆನ್ನಾಗಿದೆ, ಒಳ್ಳೇದು ಆಗ್ತಾ ಇದ್ದಾರೆ ಅನ್ನೋ ರೀತಿ ಆಗಿತ್ತು ಸರ್.
ಓಕೆ.
ಏನು ಬರ್ತಾ ಬರ್ತಾ ನೋಡ್ತಾ ಇದ್ದರೆ ಆಡಿಯನ್ಸೇ ಬರ್ತಾ ಇಲ್ಲ ಸರ್ ಸಿನಿಮಾಗಳಿಗೆ.
ಹ್ಮ್.
ಆಮೇಲೆ ನಮ್ಮಲ್ಲಿ ಆರ್ಟಿಸ್ಟ್ಗಳಷ್ಟೇ, ಯಾವುದು ಮೂವಿನೇ ಇಲ್ಲ, ಯಾವುದಿದೆ ಅಲ್ಲಿ ಕನ್ನಡದಲ್ಲಾಗಲಿ ಯಾವ್ದಾದ್ರು ಒಂದು ಚೆನ್ನಾಗಿದ್ದದನ್ನ ಜನ ನೋಡ್ತಾನೆ ಇದ್ದಾರೆ.
ಹೌದು ಹೌದು.
ಸಾಲ್ತದ ಸರ್? ನಮ್ಮಲ್ಲಿ ಅವತ್ತು ಏನು 5-6 ಜನ ಹೀರೋಗಳಿದ್ರಲ್ಲ, ಎಂಟೈರು ನಮ್ಮಲ್ಲಿ 1600 ಚಿತ್ರಮಂದಿರಗಳಿಗೆ ಫೀಡ್ ಆಗ್ತಾಯಿತ್ತು.
ಹ್ಮ್.
ಇವತ್ತಿಂದ ಇಷ್ಟೊಂದು ಆರ್ಟಿಸ್ಟ್ಗಳಿದ್ದಾರೆ. ಈಗ ಎಲ್ಲ ಸಿಂಗಲ್ ಸ್ಕ್ರೀನ್ ಅಂತೂ ಒಂದೊಂದು ಒಂದೊಂದು ಕ್ಲೋಸ್ ಆಗಿ ಬಂದು 600 ಸ್ಕ್ರೀನ್ಗಳಿಗೆ ಆಗಿದೆ. ಅದನ್ನು ಇದಕ್ಕೆ ಫೀಡ್ ಮಾಡೋಕ್ಕೂ ಆಗ್ತಾ ಇಲ್ಲ ಸರ್. ಅವ್ರಿಗೂ ಕಷ್ಟ ಸುಖಗಳು ಏನೋ ಇರ್ತವೆ. ಎನಿವೇ ಯಾವತ್ತಿಗೆ ಇವತ್ತಿಗೆ ಲಾಟ್ ಆಫ್ ಡಿಫ್ರೆನ್ಸ್ ಆಗಿದೆ, ಅದೆಲ್ಲ ಒಪ್ಕೊಳ್ತೀನಿ. ಯಾವುದೋ ಒಂದು ಸಿನಿಮಾ ಬರುತ್ತೆ ಅಂತೇಳಿ ನಾವು ಕಾಯ್ಕೊಂಡಿದ್ದು ಥಿಯೇಟ್ರನ್ನ ಯಾಕೆ ಸರ್ ರನ್ ಮಾಡೋಕ್ಕಾಗುತ್ತೆ? ಎಲೆಕ್ಟ್ರಿಕಲ್ ಬಿಲ್ಗಳು ಕಟ್ಟೋಕ್ಕಾಗ್ತಾ ಇಲ್ಲ ಇವತ್ತಿನ ದಿನ ಸರ್. ಒಂದು ಇವರು ನಮ್ಮ ಆರ್ಟಿಸ್ಟ್ಗಳು ತಿಳ್ಕೊಬೇಕಾಗುತ್ತೆ ಸರ್. ಇವತ್ತು ಇವ್ರು ಏನು 4 ವರ್ಷ 5 ವರ್ಷಕ್ಕೊಂದು ಮೂವಿ ಮಾಡ್ತಾ ಇದಾರಲ್ಲ, ಇವ್ರದ್ದು ಹೋದಾಗ ಬಂದಾಗ ರಿಲೀಸ್ ಮಾಡ್ಬಿಟ್ಟು ನಾವು ಬಾಗಿಲು ಹಾಕೊಂಡು ಇರ್ಬೇಕಾಗುತ್ತೆ ಸರ್. ನಾವು ಅದನ್ನೇ ನಂಬಿ ಜೀವನ ಮಾಡ್ತಾ ಇದ್ವಿ. ಅದೆಲ್ಲ ಇನ್ನೊಂದು ಲ್ಯಾಂಗ್ವೇಜ್ ಬರುತ್ತೆ, ಏನೋ ಮಾಡುತ್ತೆ, ಏನೋ ಇವತ್ತೆಲ್ಲ ನಾಳೆ ಇದಾಗತ್ತೆ ಅಂತೇಳಿ ಎಷ್ಟು ಜನ ನಾವು ಇಟ್ಕೊಳ್ಳೋಕೆ ಸಾಧ್ಯ ಸರ್? ಈಗ ಇವತ್ತಿನ ದಿನ ಯಾಕೆ ಕ್ಲೋಸ್ ಆಗ್ತಾ ಇದೆ ಅಂದರೆ ಇದೇ ಕಾರಣ ಸರ್. ಅವ್ರು ಇಟ್ಕೊಳ್ಳೋಕೆ ಆಗ್ತಾ ಇಲ್ಲ, ಸ್ಟಾಫ್ನ ಮೇಂಟೈನ್ ಮಾಡೋಕ್ಕಾಗಲ್ಲ. ಎಷ್ಟು ದಿನ ಅಂತ ಕೈಯಿಂದ ಹಾಕ್ತಾರೆ ಸರ್? ಎಲೆಕ್ಟ್ರಿಕಲ್ ಬಿಲ್ ಕಟ್ಟೋಕ್ಕಾಗಲ್ಲ. ನಿಮ್ಗೆ ಓಡಲಿ ಓಡದೆ ಆಗಲಿ ಮೇಂಟೆನೆನ್ಸ್ ಮಾಡಲೇಬೇಕಾ? ಭಾರಿ ಭಾರಿ ಕಷ್ಟ ಇದೆ ಸರ್. ನಾನು ಒಬ್ಬ ಎಕ್ಸ್ಪೋರ್ಟರ್ನಾಗಿ ಹೇಳ್ತಾ ಇದ್ದೀನಿ, ನಿರ್ಮಾಪಕ ಆದರೆ ಏನಾಗುತ್ತೆ ಅಂದರೆ, ಇಲ್ಲಿ ಒಂದು ಸಿನಿಮಾ ಮಾಡ್ತಾರೆ ಸರ್, ಒಂದು ವರ್ಷ 2 ವರ್ಷ ಮಿನಿಮಮ್ 3 ವರ್ಷದಲ್ಲಿ ಅವ್ರದ್ದು ರಿಸಲ್ಟ್ ಬರುತ್ತೆ.
ಹ್ಮ್.
ಲಾಭ ಮಾಡಿದಾರ ಅಥವಾ ನಷ್ಟ ಮಾಡಿದಾರ ಅನ್ನೋದು ಆಗುತ್ತೆ. ನೆಕ್ಸ್ಟು ಅವ್ರಿಗೆ ಕಾಲಾವಕಾಶ ಸಿಕ್ಕತ್ತೆ, ಮುಂದಕ್ಕೆ ಮಾಡೋಣ ಬೇಡ ಅಂತ ಯೋಚನೆ ಮಾಡ್ತಾನೆ. ಎಕ್ಸಿಬ್ಯೂಟ್ರ್ ಆಗಲ್ಲ ಸರ್. ಒನ್ಸು ಎಕ್ಸಿಬ್ಯೂಟ್ರ್ ಆಗಿ 365 ಡೇಸ್ ಅದಕ್ಕೆ ನಾವು ಫೀಡ್ ಮಾಡ್ತಾ ಇರ್ಬೇಕು ಸರ್. ನೀವು ಸಂಪಾದನೆ ಮಾಡ್ತಿರೋ ಬಿಡ್ತಿರೋ ಅದು ಗೊತ್ತಾಗಲ್ಲ, ಆದರೆ ಅದಕ್ಕೆ ಫೀಡ್ ಮಾಡ್ತಾನೇ ಇರಬೇಕು,
ಹೌದು, ಖರ್ಚಂತೂ ಇದ್ದೇ ಇರುತ್ತೆ, ಹ್ಮ್
ಇದ್ದೇ ಇರುತ್ತೆ ಸರ್. ಆಮೇಲೆ ನಮ್ಮಲ್ಲಿ ಇನ್ನೊಂದು ಹೊಡೆತ ಬೀಳ್ತಿದೆ ಸರ್ ನನಗೆ ತಿಳಿದ ಮಟ್ಟಿಗೆ. ಕೆಲವೆಲ್ಲ ದೊಡ್ಡ ಮೂವಿ ಪ್ಯಾನ್ ಇಂಡಿಯಾ ಅಂತ ಮಾಡ್ತಾ ಇದ್ದಾರಲ್ಲ, ಅವರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ, ಹಾಗೆ ಕೋಟ್ಯಾಂತರ ರೂಪಾಯಿ ಕಲೆಕ್ಷನ್ಸು ಆಗ್ತಾಯಿದೆ. ಈ ದೊಡ್ಡ ದೊಡ್ಡ ಮೂವಿ ಮಾಡೋದು ಇವತ್ತಿನ ದಿನ ಏನಾಗೋಗ್ಬಿಟ್ಟಿದೆ ಅಂದರೆ, ನಮ್ಮಲ್ಲಿ ಸ್ವಲ್ಪ ಬೂಸ್ಟ್ ವ್ಯವಹಾರ ಇರುತ್ತೆ.
ಹ್ಮ್
ಅದನ್ನು ನೋಡಿ ಈಗ ED, income tax raid ಮಾಡೋದು, ಇಂಥವೆಲ್ಲ ದೊಡ್ಡ ದೊಡ್ಡ ಬ್ಯಾನರ್ಗಳು
ಹ್ಮ್
ಮಾಡೋರು ನೋಡೋಕ್ಕೆ ಏನು ಮಾಡಬೇಕಂತ ಇದ್ದಾರಲ್ಲ, ಯೋಚನೆ ಮಾಡಬೇಕಾಗುತ್ತೆ ಸರ್.
ಹ್ಮ್
ಮೊನ್ನೆಲ್ಲ ತಮಗೆ ಗೊತ್ತಿರಬೇಕು, ದಿಲ್ ರಾಜ್ದು ರೈಡ್ ಆಯಿತು, ಕೆಲವ್ರದ್ದೆಲ್ಲ ದೊಡ್ಡ ಬ್ಯಾನರ್ಗಳು ಏನಿದೆ ಸಾವಿರಾರು ಕೋಟಿ ಮಾಡೋರು ಅವ್ರು ಯೋಚನೆ ಮಾಡ್ತಾ ಇದ್ದಾರೆ, ಯಾಕೆ ನಾವು ಈಗ ಸಿನಿಮಾ ಇದ್ರ ಮೇಲೆ ಇನ್ವೆಸ್ಟ್ ಮಾಡಬೇಕು, ಈ ಥರ ತೊಂದರೆಗಳಾಗ್ತಾ ಇದೆಲ್ಲ.
ಹ್ಮ್ ಹೌದು.
ಅವರು ಕೆಲವರು ಸೈಲೆಂಟಾಗಿ ಆಗ್ತಾಯಿದ್ದಾರೆ ಸರ್. ಎಲ್ಲ ಆದಾಗ ನಮ್ಮ ಏನು ಯಾವುದಿರುತ್ತೆ ಯಾವುದಿರಲ್ಲ ಗೊತ್ತಿಲ್ಲ, ಸ್ಕ್ರೀನ್ಗಳಂತೂ ಇರೋಕ್ಕೆ ಸಾಧ್ಯವಿಲ್ಲ, ಆ ರೀತಿ ಆಗ್ತಾಯಿದೆ ಸರ್ ಇವತ್ತು ಆ ಪರಿಸ್ಥಿತಿ ಬಂದಿದೆ ಸರ್.
ಆ ಪರಿಸ್ಥಿತಿ ಬಂದಿದೆ. ಈಗ CM ticket rate ಅದು ಈಗ ಆಲ್ರೆಡಿ ಇಂಪ್ಲಿಮೆಂಟ್ ಆಗಿದೆಯಾ?
ಆಲ್ರೆಡಿ ಇಂಪ್ಲಿಮೆಂಟ್ ಆಗೋಕ್ಕೆ ಅಲ್ಲಿಂದ ಅಧಿಕೃತ ಪ್ರಕಟಣೆ ಆಗಬೇಕು, ಅನುಷ್ಠಾನಕ್ಕೆ ತರಬೇಕು, ಘೋಷಣೆ ಮಾಡಿದ್ದಾರೆ.
ಓಕೆ,
ಇದನ್ನು ಇಷ್ಟಲ್ಲೇ ಬರುತ್ತೆ ಸರ್.
ಅದು ಬಂದ್ರೆ ಏನಾದ್ರು
ಒಂದು ವಾರ 2 ವಾರ ಸರ್ ಸುಧಾರಣೆ ಸ್ವಲ್ಪ ಆಗ್ಬೋದು ಅನ್ನೋದು. ಸಾಮಾನ್ಯ ಜನತೆಗೂ ಎಟ್ಕೋ ಥರ ಇದ್ದರೆ ರೇಟು, ಈಗ ರೇಟ್ಗಳು ಒಂದು ಹೊಡೆತ ಬೀಳ್ತಾ ಇದೆ. ಒಬ್ಬ ಆಡಿಯನ್ಗೆ, ಒಬ್ಬ ಪ್ರೇಕ್ಷಕನಿಗೆ ಬಂದಾಗ ಅವನು ಇರೋ ಒಂದು ಫ್ಯಾಮಿಲಿ ಬರ್ಬೇಕಾದ್ರೆ 5,000, 10,000, 15,000 ಖರ್ಚಾಗೋಗ್ಬಿಟ್ರೆ ಎರಡನೇ ಮೂವಿ ಹೆಂಗೆ ಸರ್ ಮಾಡೋಕ್ಕಾಗುತ್ತೆ ತಿಂಗಳಲ್ಲಿ?
ಹೌದು ಹೌದು
ಇದು ಕಮ್ಮಿ ಆದಾಗ ಸ್ವಲ್ಪ ಡೆವಲಪ್ಮೆಂಟ್ ಆಗ್ಬೋದು ಅನ್ನೋದು ನಿರೀಕ್ಷೆ ಇದೆ ಸರ್.
ಹೌದು ಇರುತ್ತೆ.
ಹಾಗೆಯೇ ನಾವು ಒಂದೇ ಒಂದು ತಮ್ಗೆ ಹೇಳೋಕ್ಕೆ ಇಷ್ಟಪಡ್ತೇನೆ, ನಮ್ಮ ನಾಯಕ ನಟರು ಅಷ್ಟೇ ಸರ್, ಸ್ವಲ್ಪ ನಾವೇನು ಮಾಡ್ತಾಯಿದ್ವು ಅದನ್ನು ಗಮನದಲ್ಲಿಟ್ಟು ನಾವು ಮಾಡಿದ್ದೆಲ್ಲ ಹಿಟ್ಟಾಗಬೇಕು ಅನ್ನೋದೇನಿಲ್ಲ. ನೀವು ಮಾಡಿರಿ, ನೀವು ಪ್ರಯತ್ನ ಮಾಡಿರಿ, ಅಟ್ಲೀಸ್ಟ್ ನಿಮ್ಮ ನಂಬ್ಕೊಂಡು ನಾವು ಥಿಯೇಟ್ರವರು ಇಲ್ಲಿ ಜೀವನ ಮಾಡ್ತಾಯಿದ್ವಿ. ನಾವು ಒಬ್ಬರಲ್ಲ ಸರ್, ನಮ್ಮ ಹಿಂದೆ 100 ಜನ ಇರ್ತಾರೆ. ಒಬ್ಬೊಬ್ಬ ಥಿಯೇಟ್ರ್ ಅವನ ಹಿಂದೆ 100 ಜನ ಎಂಪ್ಲಾಯೀಸ್ ಇರ್ತಾರೆ ಸರ್. ಅವರ ಒಂದು ಸ್ಟೇಟ್ ಅಂದಾಗ ಲಕ್ಷಾಂತರ ಜನ ಎಂಪ್ಲಾಯೀಸ್ ಇದ್ದಾರೆ. ಅವ್ರನ್ನೆಲ್ಲ ನಾವು ಇದರಿಂದ ನಂಬ್ಕೊಂಡಿರೋದು, ನಿಮ್ಮನ್ನು ನಂಬ್ಕೊಂಡು ನಾವು ಇದನ್ನು ಮಾಡಿದ್ವಿ. ನಮ್ಮ ಈ ನಡುವೆ ಯಾರೋ ಒಬ್ರು ಹೇಳ್ತಾ ಇದ್ರು, ನಮ್ಮ ರಾಜಣ್ಣ ಒಂದೊಂದು ಮೂವಿ ಮಾಡ್ಬೇಕಾದ್ರೆ ಅಷ್ಟಷ್ಟು ಥಿಯೇಟ್ರ್ಗಳು ಬೆಳೀತಾ ಹೋಯ್ತು.
ಹ್ಮ್ ಅವರು ಒಂದೊಂದು ಸಿನಿಮಾ ಮಾಡಿದಾಗಲೂ ಥಿಯೇಟರ್ಗಳು ಜಾಸ್ತಿ ಆಯ್ತು.
ಥಿಯೇಟರ್ಗಳು ಜಾಸ್ತಿ ಆಗ್ತಾ ಇತ್ತು. 9 ಥಿಯೇಟರ್ಗೆ ಸ್ಟಾರ್ಟ್ ಮಾಡಿದ್ರು ಅವರು. ಇದು ಈ 9 ಥಿಯೇಟ್ರ್ ರಿಲೀಸ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಯಾವ ಅವರು ಬರ್ತಾ ಬರ್ತಾ ಥಿಯೇಟರ್ಗಳು ಬೆಳೀತಾ ಬಂತು ಅವ್ರ ಕಾಲದಲ್ಲಿ. ಈಗ ಒಂದೊಂದು ಮುಚ್ತಾ ಒಂದೊಂದು ಸಿಂಗ್ಸ್ತಾ ಹೋಗ್ತಾ ಇದ್ರು.
ಹೌದು ಹೌದು ಹೌದು.
ಇದು ಬಿಸ್ನೆಸ್ ಒಪ್ಕೊಂಡ್ವಿ. ಬಿಸ್ನೆಸ್ ಅಂದರೆ ಒಬ್ಬರನ್ನ ನಂಬ್ಕೊಂಡು ನಾವು ಜೀವನ ಮಾಡ್ಬೇಕಾದ್ರೆ ನೀವು ನಮ್ಗೆ ಸಹಕಾರ ಕೊಡ್ಬೇಕು ಸರ್. ನೀವು ಮಾಡಿ ಸರ್, ಎಷ್ಟೇ ದೊಡ್ಡ ಮೂವಿ ಮಾಡಿ, 5 ತಿಂಗಳ ಅಲ್ಲಲ್ಲ, ವರ್ಷದಲ್ಲಿ ಒಂದೋ ಎರಡು ಮಾಡಿರಿ. 6 ವರ್ಷ ಮಾಡ್ಕೊಂಡು ಹೋದ್ರೆ ನಾವು ಹೇಗೆ ಸರ್ ಸ್ಕ್ರೀನ್ಗಳು ಇಟ್ಕೊಳ್ಳೋದು? ಹೇಗೆ ಇಟ್ಕೋಬೇಕು ಥಿಯೇಟ್ರ್ಗಳಲ್ಲಿ? ಆ ಥಿಯೇಟ್ರ್ಗಳೇ ಇಲ್ಲ ಅಂದಾಗ ನೀವು ಮಾಡಿ ಏನು ಮಾಡ್ಬೇಕು?
ಈಗ ಲಾಸ್ಟ್ ಇಯರ್ ಒಂದು 60-65 ಥಿಯೇಟರ್ ಬಹುತೇಕ ಮುಚ್ಬಿಟ್ವು ಅನ್ನೋ ಥರದ್ದು ಒಂದು ಚರ್ಚೆ ನನಗೆ ಕೇಳಿಸ್ತು.
ನಿಜ ಸರ್. ಈ ವಾರದಲ್ಲಿ ಉಮಾ ಹೊಡಿತಾ ಇದ್ದಾರೆ ನೋಡೋಗಿ ಚಾಮರಾಜಪೇಟೆಯಲ್ಲಿ.
ಚಾಮರಾಜಪೇಟೆ
ಎಂಥ ಥಿಯೇಟ್ರ್ ಸರ್, ಕನ್ನಡ ಹೇಗೆ ಹೋಗ್ತಾ ಇತ್ತು, ಅದನ್ನೇ ಹೊಡಿತಾ ಇದ್ದಾರೆ.
ಈಗ ಹೊಡಿತಾ ಇದೆ.
ಈ ವಾರ ಸ್ಟಾರ್ಟ್ ಆಗಿದೆ. ಬೆಂಗಳೂರಲ್ಲೇ ಎಷ್ಟಿತ್ತು, ಎಲ್ಲ ಒಂದೊಂದು ಒಂದೊಂದು ಹೋಗ್ತಾ ಇದೆ. ಏನು ಸರ್ ಕಾರಣ? ಸಿನಿಮಾಗಳು ಬರ್ತಾ ಇಲ್ಲ, ಬಂದಿದ್ದ ಸಿನಿಮಾಗಳಿಗೆ ಪ್ರೇಕ್ಷಕರು ಬರ್ತಾ ಇಲ್ಲ, ಅವ್ರಿಗೇನೋ ಬೇಕು ಅದನ್ನು ನಾವು ಕೊಡ್ತಾ ಇಲ್ಲ.
ಈಗ ಉಮಾ ಥಿಯೇಟರ್ ಬಿಟ್ಟರೆ ಇನ್ಯಾವುದೆಲ್ಲ ಈ ಥರ ಆಗ್ತಿದೆ ಸರ್ ಈಗ ಸದ್ಯದಲ್ಲಿ ನಿಮ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ?
ಏನು ಹೇಳಿ
ಅಂದ್ರೆ ಥಿಯೇಟರ್ಗಳು ಕ್ಲೋಸ್ ಆಗ್ತಿರುವಂಥದ್ದು
ಸರ್? ಒಂದೊಂದು ಆಗ್ತಾನೆ ಇದೆ, ಒಂದೊಂದು ತಿಂಗಳು ಒಂದು ಎರಡು ಆಗ್ತಾನೆ ಇದ್ದಾವೆ.
ಗೊತ್ತಾಗ್ತಿಲ್ಲ, ಸುಮಾರು ಆಗ್ತಿದೆ. ಹಾ ಹ್ಮ್
ಎಂಟೈರ್ ಕರ್ನಾಟಕ ಇವತ್ತಿನ ದಿನ ಸಿ ಸೆಂಟ್ರ್ ಅಂತ ಅನ್ನೋದು ಇಲ್ದಂಗೆ ಆಗ್ತಾ ಇದೆ.
ಹಾ, ಸಿ ಸೆಂಟರ್.
ಬಿ ಸೆಂಟ್ರಲ್ಲಿ ಕಡಿಮೆ ಆಗೋಗ್ಬಿಡ್ತಾ ಇದ್ದಾವೆ.
ಸೊ ಅವರು ಆ ವರ್ಗ ಜಾಸ್ತಿ.
ಕೆಲವು ಊರುಗಳಲ್ಲಿ ಸಿಂಗಲ್ ಥಿಯೇಟರ್ ಇತ್ತಲ್ಲ, ಅವನು ಮುಚ್ತಾ ಇದ್ದಾರೆ. ನಾನು ಬೇಕಾದ್ರೆ ಇದು ಇನ್ನೊಂದ್ಸಲ ಸರ್ವೆ ಮಾಡಿಬಿಟ್ಟು ಎಲ್ಲ ಡೀಟೇಲ್ ನಿಮ್ಗೆ ಕೊಡ್ತೀನಿ, ಎಷ್ಟು ಹೋಗ್ತಾ ಇದೆ ಅನ್ನೋದು.
ಹ್ಮ್ ಹ್ಮ್
ಕಷ್ಟ ಇದೆ.
UI Max ಬಂದಾಗ ಒಂದು ವಾರ ಸ್ವಲ್ಪ ಉಸಿರಾಡಿತು.
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು.
ಹ್ಮ್ ಹ್ಮ್
ಸುಮಂತ್ರ ಒಂದು ರೇಂಜಿಗೆ ಬಂತು, ಎಲ್ಲನೇ ಇತ್ತು. ನಾವು ಇದೇ ರೀತಿ ಅದೇ ಟೈಮಲ್ಲಿ ಕೆಲವೆಲ್ಲ ಅದರ್ ಲ್ಯಾಂಗ್ವೇಜಲ್ಲೂ ಬರ್ತಾಯಿದ್ವು. ಕೊನೆಗೆ ನೋಡಿದ್ರೆ ಸಿನಿಮಾಗಳೇ ಇಲ್ಲ.
ಅದಾದ್ಮೇಲೆ ಮತ್ತೆ ಡೌನ್ ಆಗಿದೆ.
ಮತ್ತೆ
ರೀಸೆಂಟ್ ಆಗಿ ಯುದ್ಧಕಾಂಡ ಬಗ್ಗೆ ಬಹಳ ಒಳ್ಳೆ ಒಪಿನಿಯನ್ ಬಂತು.
ಸರ್, ಅದು ಯುದ್ಧಕಾಂಡ ಚೆನ್ನಾಗಿದೆ ಮೂವಿ, ಏನೋ ಯಾವುದೋ ಮಟ್ಟಕ್ಕೆ ಹೋಗತ್ತಂತ ನಾವು ಅಂದ್ಕೊಂಡಿದ್ವಿ.
ಹ್ಮ್
ಅದನ್ನು ಎಲ್ಲಿ ಸರ್, ರಿಪೋರ್ಟ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಈ ಹೀರೋಗಳನ್ನೆಲ್ಲ ಕರೆಸಿ ಮಾತಾಡ್ಬೇಕು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಆಗಿತ್ತು. ಅಂದ್ರೆ ಅದು ಹ್ಮ್
ನಿಜ ನಿಜ ಸರ್, ಅದನ್ನು ಪ್ಲಾನ್ ಮಾಡ್ತಾನೆ ಇದ್ವಿ. ಈಗಲೂ ನಮ್ಮ ದೊಡ್ಡಣ್ಣ ಸಾಹೇಬ್ರಿಗೆ, ರಾಕ್ಲೈನ್ ಸರ್ಗೆ ಕರೀದನ್ ಅಂತ ಹೇಳಿ ಮಾಡ್ತಾನೆ ಇದ್ವಿ, ಪ್ಲಾನ್ ಮಾಡ್ತಾ ಇದ್ವಿ.
ಹ್ಮ್
ಒಂದಿನ ಸೇರ್ಲೇಬೇಕು ಸರ್. ಸೇರಿ ಯಾವ ರೀತಿ ಇದನ್ನು ಬಗ್ಗೆ ಮುಂದಕ್ಕೆ ಯಾವ ರೀತಿ ಇದನ್ನು ಮಾಡಬೇಕು ಅಂತೇಳಿ ಕರೆಯೋಕೆ ನಾವು ಪ್ಲಾನ್ ಮಾಡ್ತಾ ಇದ್ವಿ.
ಹ್ಮ್
ಅದನ್ನು ಒಂದು ದಿನ ಏನೇನೋ ಒಂದೊಂದು ಸಂದರ್ಭಗಳಲ್ಲಿ ಲೇಟ್ ಆಗ್ತಾ ಇದೆ.
ಬಟ್ ಕಲಾವಿದರ ಸಂಘ ಇದರಲ್ಲಿ ತುಂಬಾ ಮುಖ್ಯವಾಗಿ ಪಾತ್ರ ವಹಿಸ್ಬೇಕು ಅಂತ ಅನ್ಸುತ್ತೆ. ಅಂದ್ರೆ ಕಲಾವಿದರ ಸಂಘದೇ ಪಾತ್ರ ಇರುತ್ತೆ.
ಹೌದು,
ಯಾಕಂದ್ರೆ ಕಲಾವಿದರು ಸ್ಟಾರ್ಗಳು ಹೆಚ್ಚೆಚ್ಚು ಸಿನಿಮಾ ಮಾಡಬೇಕು ಅಂತ ಅವ್ರು ಹೇಳ್ಬೇಕು ಆಕ್ಚುಲಿ. ಆಮೇಲೆ ಅದನ್ನ ಚೇಂಬರು ಅದು ಪೂರಕವಾಗಿ ಏನಾದ್ರು ಒಂದಷ್ಟು ಮಾಡೋದಿದ್ರೆ ಮಾಡ್ಬೋದು.
ಖಂಡಿತ. ಅದಕ್ಕೇನೆ ಅವ್ರ ಜೊತೆಗೇನೆ ನಾವೊಂದು ಚರ್ಚೆ ಮಾಡಬೇಕಾಗಿರೋದ್ರಿಂದ ನಮ್ಮ ನಿರ್ಮಾಪಕರು, ಕಲಾವಿದರು, ಡೈರೆಕ್ಟರ್ಗಳು ಎಲ್ಲ ಸೇರಿ ಒಂದು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ವಿ. ಆಗುತ್ತೆ ಸರ್, ಇಷ್ಟರಲ್ಲೇ ಆಗುತ್ತೆ. 1 or 2 ವೀಕ್ಸಲ್ಲೇ ಕರಿತಾ ಇದ್ವಿ. ಕೆಲವೆಲ್ಲ ಡಿಸ್ಕಷನ್ ಮಾಡಬೇಕಾಗಿದೆ, ಹಾಗಾಗಿ ಕರಿತೀವಿ ಸರ್.
ಹ್ಮ್
ನಮ್ಮ ಯಾರು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ನಮ್ಮ ಇದರಲ್ಲಂತೂ ನಮ್ಮ ಚೇಂಬರ್ ಕಡೆಯಿಂದ ಕರೆದು ಚರ್ಚೆ ಮಾಡೋಕ್ಕೆ ನಾವು ರೆಡಿ ಸರ್.
ಹ್ಮ್ ಪ್ರಮುಖವಾಗಿ ನೀವು ಚೇಂಬರ್ ಅಧ್ಯಕ್ಷರಾದ ಮೇಲೆ ಅತಿ ಮುಖ್ಯವಾಗಿ ಆಗ್ಬೇಕಾಗಿರೋದು ಏನು ಅಂತ ನಿಮಗೆ ಅನ್ಸಿತ್ತು? ನನಗೀಗ ಯಾರೋ ಹೀರೋ ಜೊತೆ ಮಾತಾಡ್ತಾ ಇದ್ದೆ ಈಗ ಕೆಲವು ನಿಮಿಷ ಹಿಂದೆ, ಅವರು ಅದೇ ಹೇಳ್ತಿದ್ರು, ಅವ್ರ ಹೆಸರು ಬೇಡ, ಅವರು ಅದನ್ನೇ ಹೇಳ್ತಿದ್ರು, ನಿಮಗೂ ಕೂಡ ಗೊತ್ತು. ಬಹಳ ಕಷ್ಟ ಸ್ಥಿತಿಯಲ್ಲಿದ್ದೀವಿ ನಾವು, ಇದರಿಂದ ಹೆಂಗ್ ಹೊರಗೆ ಬರ್ತೀವೋ ಗೊತ್ತಿಲ್ಲ, ಬಟ್ ಇಂಡಸ್ಟ್ರಿ ಮುಳುಗೋ ಹಂತದಲ್ಲಿ ಇದೆ ಅಂತಾನೆ ಅವ್ರು ಹೇಳಿದ್ರು. ಒಬ್ಬ ಹೀರೋ
ಮುಳುಗೋ ಅಂತಲ್ಲ ಸರ್, ಕೋಮಲ್ ಸ್ಟೇಜ್ಗೆ ಹೋಗ್ತಾ ಇದ್ವಿ ಈಗ.
ಅಂದಾಗ
ಈಗ ಕೋಮಲ್ ಸ್ಟೇಜ್ಗೆ ಹೋಗ್ತಾ ಇದ್ವಿ. ಈಗ ಕೆಲವರು ನಾಯಕ ನಟರಿಗೆ ಗೊತ್ತಾಗಿದೆ ಯಾವ ರೀತಿ ಇವತ್ತಿನ ಸ್ಥಿತಿಗತಿ ಇದೆ ಅಂತೇಳಿ ಅವ್ರಿಗೂ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್
ಅದರಿಂದ ಅವರು ಎಚ್ಚೆತ್ತು ನಮ್ಮ ಜೊತೆಗೆ ಸೇರಬೇಕಾಗುತ್ತೆ. ನಾವು ಏನು ಚರ್ಚೆಯಲ್ಲಿ ಭಾಗವಹಿಸಲ್ಲ, ಅದು ಮುಂದಕ್ಕೆ ಏನು ಯಾವ ರೀತಿ ನಮ್ಮ ಪ್ರೇಕ್ಷಕನ ನಮ್ಮ ಥಿಯೇಟರ್ಗಳಿಗೆ ಸೆಳೀಬೇಕು, ಒಂದು ರೇಟಿಂದ ಆಗ್ಬೋದು, ಗುಣಮಟ್ಟದ ಸಿನಿಮಾ ಆಗ್ಬೋದು. ಈಗ ಎಲ್ಲನೂ ಗುಣಮಟ್ಟ ಅಂತಲೇ ಮಾಡ್ತಾರೆ, ಆದರೆ ಪ್ರೇಕ್ಷಕನಿಗೆ ಹಿಡಿಸ್ತಾ ಇಲ್ವೇ?
ಹಿಡಿಸ್ತಾ ಇಲ್ಲ.
ಹಿಡಿಸ್ತಾ ಇಲ್ವಲ್ಲ, ಅದಕ್ಕೆ ಏನು ಮಾಡ್ಬೇಕು ನಾವು ಅನ್ನೋದು ಮುಖ್ಯವಾಗಿ ಚರ್ಚೆ ಆಗಬೇಕಾಗಿದೆ. ಅದು ಆಗಿಲ್ಲ ಅಂದಾಗ ಮುಂದಕ್ಕೆ ನೀವು ಹೇಳ್ದಾಗೆ ಅವರೇ ಹೇಳಿದಾರೆ ಅಂದರೆ ನಾಯಕ ನಟರಾಗಿದ್ದರು, ಡೈರೆಕ್ಟ್ರ್ ಜೊತೆಲಿದ್ದರು, ಹಿಟ್ ಕೊಟ್ಟಿರೋರು ಅವರೇ.
ಹೌದು ಹೌದು.
ಈಗ ಈ ರೀತಿ ಅವ್ರಿಗೆ ಗೊತ್ತಾಗ್ತದೆ ಸರ್. ಈಗ ನಮ್ಮ ನಾಯಕ ನಟರಿಗೂ ಗೊತ್ತಾಗ್ತಾ ಇದೆ ಏನು ಪರಿಸ್ಥಿತಿ ಮುಂದೆ ಹೇಗೆ ಅನ್ನೋದು.
ಹ್ಮ್
ಅದನ್ನು ನಾವು ಈಗ ಚರ್ಚೆಗಳ ಮುಖಾಂತರ ಅದನ್ನೊಂದು ಇದಕ್ಕೆ ಬಂದು ನಮ್ಮ ನಾಯಕರಲ್ಲಿ ನಾನು ಬೇಡ್ಕೊತೀನಿ ಒಂದೇ, ಸರ್ ನೀವು ಮಾಡಿ, ನಿಮ್ಮ ಕೈಯಲ್ಲಿ ಹಿಟ್ಟು ಫ್ಲಾಪ್ ಅನ್ನೋದು ಇಲ್ಲವೇ ಇಲ್ಲ. ನೀವು ಮಾಡ್ತಾಯಿರಿ ಸರ್, ಜನ ನಿಮ್ಮನ್ನ ನೋಡೋಕ್ಕೆ ಕಾತರದಿಂದ ಇರ್ತಾರೆ.
ಯಾರ ಕೈಲಿಲ್ಲ. ಹ್ಮ್
ನಿಮ್ಮದು ಕೆಲವು ನಾಯಕ ನಟರು ಸರ್ ಬಂದೇ ಬರ್ತಾರೆ ಸರ್. ಚೆನ್ನಾಗಿಲ್ಲ ಅಂದರೆ ಪ್ರೋತ್ಸಾಹ ಕೊಡಲ್ಲ, ಚೆನ್ನಾಗಿದ್ದರೆ ಯಾವುದೋ ಮಟ್ಟಕ್ಕೆ ತೊಗೊಂಡೋಗ್ತಾರೆ, ಅವರಿಂದಾನೇ ಹೀರೋಗಳಾಗಿದ್ದಲ್ವ.
ಹೌದು.
ಇದನ್ನು ಮರಿಬೇಡಿ ಸರ್, ನಿಮ್ಗೆ ಎಲ್ಲೋ ಒಂದು ಕಡೆ ಬರುತ್ತೆ ಯಾವುದೋ. ಅವ್ರಿಗೆ ಏನಾಗಿದೆ ಗೊತ್ತಾ ಸರ್, ಇವತ್ತಿನ ದಿನ ಈಗ ಸಮ್ ಇದಿರುತ್ತೆ ಅವ್ರಿಗೆ, ಸಂಬಳಗೆಲ್ಲ ಏನೋ ಒಂದು ಇರುತ್ತೆ ಸರ್.
ಹ್ಮ್ ಹೌದು, ಇನ್ಕಮ್ ಏನೋ ಇರುತ್ತೆ.
ಈಗ ಪ್ಯಾನ್ ಇಂಡಿಯಾ ಅಂತ ಮಾಡಿಬಿಟ್ಟು ಈಗ 5-6 ಸಿನಿಮಾ ಮಾಡೋದು ಒಂದರಲ್ಲೇ ಬಂದ್ಬಿಡ್ತಾ ಇದೆಯಲ್ಲ, ಯಾಕೆ ನಾವು ಇದನ್ನು ಮಾಡ್ಕೊಂಡು ಕೂತ್ಕೋಬೇಕು ಅನ್ನೋದನ್ನು ಅವರು ಮನಸ್ಸಲ್ಲಿರ್ಬೋದು.
ಹಾ
ಆದರೆ ಇದೆಲ್ಲ ಇದ್ದಾಗಲೇ ನೀವು ಸಹ ಅದು ಮರಿಬೇಡಿ ದಯವಿಟ್ಟು.
ಹೌದು
ಥಿಯೇಟ್ರ್ಗಳೇ ಇಲ್ದಂಗೆ ಆಗೋಗ್ಬಿಟ್ರೆ ಒಂದು ಕಾಲಕ್ಕೆ ಎಲ್ಲಿಂದ ನಾವು ಇದಾಗಿ ಮಾಡೋಕ್ಕಾಗುತ್ತೆ ಸರ್?
ಅಲ್ವಾ?
ಅದು ಯೋಚನೆ ಮಾಡಿ. ಈಗ ನಿರ್ಮಾಪಕನಿಗೆ ಯಾವುದೇ ರೀತಿಯಲ್ಲಿ ಹೆಲ್ಪ್ ಆಗ್ತಾ ಇಲ್ಲ ಸರ್. ಮೊದಲು ಏನೋ ಸ್ಯಾಟಲೈಟಿಂದ ಒಂದಷ್ಟು ಬರೋದು, ಏನೋ OTT ಅಂತ ಇತ್ತು ಅದೊಂದಷ್ಟು ಬರೋದು, ಡಬ್ಬಿಂಗ್ ರೈಟ್ಸ್ ಅಂತ ಹೋಗ್ತಾಯಿತ್ತು ಅದೇನೋ ಬರೋದು. ಇವತ್ತಿನ ದಿನ ಜೀರೋ ಸರ್, ಏನೂ ಬರ್ತಾಯಿಲ್ಲ. ಸಿನಿಮಾ ಚೆನ್ನಾಗಿ ಹೋದಾಗ ಅವ್ರು ನಮ್ಮ ಕಡೆಗೆ ತಿರುಗಿ ನೋಡ್ತಾ ಇದ್ದಾರೆ.
ಏನು OTT ಪ್ಲಾಟ್ಫಾರ್ಮ್ಗೆ ಆಗ್ಬೋದು, ನ್ಯಾಷನಲ್ ರೈಟ್ಸ್ಗಾಗ್ಬೋದು, ಯಾವ್ದಕ್ಕಾರ ಕೇಳ್ತಾರೆ ಹೊರತು ಇಲ್ಲಾಂದರೆ ಯಾವುದಕ್ಕಿಲ್ಲ.
OTT ಗೆದ್ದ ಮೇಲೆ, ಸಕ್ಸಸ್ ಆದ್ಮೇಲೆ.
ಅದಲ್ಲದೆ ನಮಗೆ ಇವತ್ತಿನ ದಿನ 2 ಕೋಟಿ, 3 ಕೋಟಿ, 5 ಕೋಟಿ, 10 ಕೋಟಿ ರೇಂಜಲ್ಲಿ ಮಾಡ್ತಾ ಇದ್ದಾರಲ್ಲ ಸರ್, ಸಾವಿರಾರು ಕೋಟಿ ಒಂದು ವರ್ಷದಲ್ಲಿ ಲಾಸ್ ಆಗ್ತಾ ಇದೆ ಇಂಡಸ್ಟ್ರಿಗೆ. ಸಾವಿರಾರು ಕೋಟಿ ಸರ್. ಕೆಲವು ಸಿನಿಮಾಗಳು ತೆರೆನೇ ಕಾಣ್ತಾ ಇಲ್ಲ, ಎಲ್ಲ ಕಷ್ಟಪಟ್ಟು ಏನೋ ಮಾಡಿರ್ತಾರೆ. ಮತ್ತು ರಿಲೀಸ್ಗೆ ಹೋದಾಗ 30-40 ಲಕ್ಷ ಬೇಕು, ಅದು ತರದೇನೆ ಸುಮಾರು ಸಿನಿಮಾಗಳು ಡಬ್ಬಿಗೆ ಹಾಕಿ ಕೂತಾವೆ ಸರ್. ಆಗ್ತಾ ಇಲ್ಲ. ನೀವು ಬೇಕಾದ್ರೆ ಸರ್ವೆ ಮಾಡಿರಿ, ಎಷ್ಟು ಸಿನಿಮಾಗಳು ಫಸ್ಟ್ ಕಾಪಿ ಬಂದಿರೋ ರಿಲೀಸ್ ಮಾಡೋಕ್ಕೆ ಆಗದಿರೋ ಇದಾವಂತೇಳಿ ನಮಗೆ ಗೊತ್ತಾಗುತ್ತೆ ಸರ್. ನಾವು ಇಲ್ಲಿ ಕೂತಿದ ಮೇಲಂತೂ ಸರ್ ನಂದು ಇಷ್ಟು ಹೋಯ್ತು ಸರ್, ನನಗೆ ನಮ್ಮ ಡೈರೆಕ್ಟ್ರ್ ಹಿಂಗೆ ಮಾಡಿಬಿಟ್ರು ಸರ್, ನಮ್ಗೆ ಹಿಂಗೆ ಆಗೋಯ್ತು, ಇಂಥವೇ ಸುಮಾರು ಇದ್ದಾವೆ ಸರ್. ಇದಕ್ಕೇನಾರ ಒಂದು ಕಂಡುಹಿಡಿಯಲೇಬೇಕು ನಾವು. ಇದನ್ನು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದು ಚರ್ಚೆ ಮುಖಾಂತರ ಅಟ್ಲೀಸ್ಟ್ ಹೋತ ನಾವು ಒಂದೇ ಸಲ ಏರಿಸ್ಬಿಡೋಕ್ಕಾಗಲ್ಲ.
ಹೌದು ಹೌದು.
ಅದೇ ಹಂತ ಹಂತವಾಗಿ ಒಂದು ನಮ್ಮ ಏನು ಇವತ್ತು ನಮ್ಮ ಸರ್ಕಾರ ರೇಟ್ಸ್ ಒಂದು ಸ್ವಲ್ಪ ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಂಥವೆಲ್ಲ ಆದಾಗ ನಮಗೂ ಆಗ್ಬೋದು, ಬರ್ಬೋದು ಅನ್ನೋ ಭರವಸೆ ನಮ್ಮಲ್ಲಿನೂ ಇದೆ ಸರ್. ನೋಡೋಣ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನೆಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. dailymadhyama ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.